Santosh Lad ಅವರು ಕಾರ್ಮಿಕ ಮಂತ್ರಿ ಆದ ನಂತರ ಇವೆಲ್ಲವನ್ನ ಅವರೆಲ್ಲ ತಗೊಂಡು ಸ್ಟಡಿ ಮಾಡಿ ಎಲ್ಲ ಮಂದಿ ಎಷ್ಟೆಷ್ಟು ಜನರಿಗೆ ಹೆಲ್ಪ್ ಮಾಡ್ಬೇಕು ಎಲ್ಲ ಹಗಲಿ ರಾತ್ರಿ ಕೆಲಸ ಮಾಡ್ತಾರೆ. ಮಾಡಿ ನಾನು ನೋಡೀನಿ, ಅದಕ್ಕೆ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ ಅವರು.
ಹೌದು ಹೌದು. ಅಲ್ಲ, ನಾನು ಅವ್ರ ಹತ್ರ ನಾನು.
ಕಾರ್ಮಿಕ ಇಲಾಖೆನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಇದೆ, ಅದನ್ನ ಏನಾದರೂ ಮಾಡಿ ಉಪಯೋಗ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಪ್ರತಿ ಜಿಲ್ಲೆಗೊಂದು ವಸತಿ ಶಾಲೆಯನ್ನ ತೆರಿಬೇಕು ಅನ್ನುವಂಥ ಉದ್ದೇಶ ಯಾಕೆ?
ನಿಮ್ಮ ಸರ್ಕಾರದಲ್ಲಿ ಕೂಡ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ತೆಗೆದಿದ್ದೀವಿ, ಬಿ ಸಿ ಎಂ ಇದೆ, ವಾಲ್ಮೀಕಿಲಿ ಎಲ್ಲ ಇಲಾಖೆಯಿಂದ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ತೆಗಿತಾವಿಲ್ಲ.
ಅಲ್ಲ,
ನೀವು ಹೇಳೋದೇನಂತಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲ್ ಬಂದ ತಕ್ಷಣ ಗೌರ್ಮೆಂಟ್ ಶಾಲೆಗಳು ಅಂದ್ರೆ ಗೌರ್ಮೆಂಟ್ ರೆಸಿಡೆನ್ಷಿಯಲ್ ಸ್ಕೂಲ್ ತೆಗಿಬಾರ್ದು, ಯಾವ್ದು ಇಲಾಖೆ ತೆಗಿಬಾರ್ದಾ ನೀವು ಕೇಳ್ತಕ್ಕಂಥದ್ದು?
ತೆಗಿಬೇಕು.
You mean to say we should not have any government residential school at all as far as what you are talking now?
ನಾನು ಹೇಳ್ತಾ ಇಲ್ಲ.
Please be clear on that. The way you are trying to say is residential ಸ್ಕೂಲ್ಗಳು ತೆಗೆದ್ಬಿಟ್ರೆ ಗೌರ್ಮೆಂಟ್ ಶಾಲೆಗಳು ಏನು ಅಂತ ಹೇಳಿದ್ರೆ ವೆರಿ ವ್ಯಾಲಿಡ್ ಪಾಯಿಂಟ್. ಸೊ ಅಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ತೆಗಿಬಾರ್ದಾ? ನೀವು ಹೇಳಿರ್ತಕ್ಕಂಥದ್ದು ಯಾಕೆ ನಾನು ಎದ್ದು ಹೇಳ್ತಾ ಅಂದ್ರೆ ನಿಮ್ಮ ನೋವನ್ನ ನಮಗೆ ಅರ್ಥ ಆಗುತ್ತೆ. ಅರುಣ್ ಅವರು ನಾನು ಅಲ್ಲೇ ಬಂದಾಗ ಕ್ರೀಚ್ ಬಗ್ಗೆನೂ ಮಾತಾಡಿದೆ, ಕ್ರೀಚ್ ಬಗ್ಗೆ ನಾವಿಬ್ಬರು ಮಾತಾಡಿದೆ. ಅವರು ನಾನು ಇಲ್ಲಿ ಈಗ ಮಾತನಾಡ್ಬೇಕಂತಂದ್ರೆ ಯಾವುದು ಸುಮ್ಮನೆ ನಾನು ಸುಳ್ಳಾದಂಥ ಮಾಹಿತಿ ನಾನು ಇಲ್ಲಿ ಸದನ ಕೊಡಕ್ ಬರಲ್ಲ. ಕ್ರೀಚ್ನಲ್ಲಿ ನಾನೇ ಸ್ವತಃ ಕೂಡ ಹೋಗಿದ್ದೆ. ಇವ್ರು ಯಾವಾಗಲೂ ಏನೇ ಆಗ್ತದಂತಾರೆ, ಇವ್ರು ಯಾರು constructionworkers ಮಕ್ಕಳು ಇರ್ತಾರೆ, ಅವ್ರು ಅವ್ರು by and large they are only transit form ಆಗಿರ್ತಾರೆ.
ನಿಧಿಗಣಾಗಿದ್ವಿ ಎರಡು ನಿಮಿಷ
ಟೆಂಪ್ರವರಿಯಾಗಿ ಹದಿನೈದು ದಿವಸಕ್ಕೆ ಒಂದ್ಸಲಿ ಬರ್ತಾರೆ, ನಲವತ್ತು ದಿವಸ ಕೆಲಸ ಮಾಡ್ತಾರೆ, ಅರವತ್ತು ದಿವಸ ಕೆಲಸ ಮಾಡಿ ಹೋಗ್ತಾರೆ. ನಾವಿದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡೋದ್ರಿಂದ ಅವ್ರ ಮಕ್ಕಳನ್ನ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಹಾಕಿ ಎಲ್ಲನ ಕೆಲಸಕ್ಕೆ ಹೋದ್ರೂ ಪರವಾಗಿಲ್ಲ, ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಒಂದು. Where we started, I just read it to you. ಇದು ಕೇಂದ್ರ ಸರ್ಕಾರ ಒಪ್ತಾ ಇರಲಿಲ್ಲ ಮೊದಲು. ಇದು ಯಾವುದೇ ಸ್ಕೂಲ್ಗಳಿಗೆ ದುಡ್ಡು ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಮೊದಲು ಒಪ್ತಾನೆ ಇರಲಿಲ್ಲ. ಆಮೇಲೆ ಈ ದುಡ್ಡು ಏನಿದೆ, as you rightly said, I'll be more than happy to give to other ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೊಡ್ಲಿಕ್ಕೆ I'll be more than happy.
ಯಾರ್ದೈತಿ ಏನಿದೆ ಇದೇನ ಏನು ತ್ರೀ ತರ್ಟಿ
ನಮಗೂ ಅಷ್ಟೇ, ನಿಮಗೆ ಎಷ್ಟು ಕಾಜಿದೆ ಅಷ್ಟೇ ನಮಗೂ ಸ್ವಲ್ಪ ಮಟ್ಟಿಗೆ ಕಾಜಿದೆ, ನಮ್ಮಿಬ್ಬರು ಕಾಮನ್ ಸೆನ್ಸು ಸೇಮ್ ಇದೆ. But the provision of does not agree to this. It says it has to be use only welfare for them.
ಇದಿಲ್ಲಲ್ಲ?
Any cess we collect on the labour, it has to be specifically spend for them ಅನ್ನೋದಕ್ಕೆ ಒಂದು ಕಾನೂನಿದೆ.
ಸರಿ, ಇಲ್ಲ ಮುಗೀತಲ್ಲ.
ನಾನು ಯಾವುದೋ ಒಂದು ಸೆಸ್ ಕಲೆಕ್ಟ್ ಮಾಡಿದ್ರೆ ಬೇರೆ ಕೊಡಕ್ ಬರಲ್ಲ. ಈಗ ಟ್ರಾನ್ಸ್ಪೋರ್ಟ್ ನಾನು ಸೆಸ್ ಕಲೆಕ್ಟ್ ಮಾಡಿದ್ರೆ, ನವೀನ್ ಅವ್ರೆ ಒಂದು ಕೇಳ್ಕೊಳ್ಳಿ, if I collect cess from transport, I cannot give to the unorganised sector. So ಹಂಗಾಗಿ ಈ ಸೆಸ್ನ ಏನು ಕಲೆಕ್ಟ್ ಮಾಡ್ತಾ ಇದೀವಿ, ಕೇಂದ್ರ ಸರ್ಕಾರ ಆಗಿರಲಿ ಸುಪ್ರೀಂ ಕೋರ್ಟ್ ಆಗಿರಲಿ, it has come very specifically that this money has to be use for only for such people ಅನ್ನೋದಕ್ಕೆ ಇದು ಮಾಡ್ತಾ ಇರೋದು. ನಾನು ನಿಮ್ಮೆಲ್ಲರಿಗಿಂತ ಜಾಸ್ತಿ ನನಗೆ ಪ್ರೆಷರ್ ಇದೆ. ನಾನು ಇರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡನಲ್ಲಿ ಎಷ್ಟು ಮಕ್ಕಳು ಹಾಸ್ಟ್ಲಿಗೆ ದಿನ ನಮಗೆ ಪರಿಚಯ ಫೋನ್ ಮಾಡ್ತಾರೆ ಗೊತ್ತಾ ನಿಮಗೆ ಹಾಸ್ಟ್ಲಿಗೆ ದಿನಕ್ಕೆ? ನಾನೀಗ ಕಳೆದ ಬಾರಿ ನಮ್ಮ ಸದ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಇಪ್ಪತ್ತು ಹಾಸ್ಟೆಲ್ಗಳು ಕೊಟ್ಟಿದ್ದಾರೆ ನಮಗೆ. ಹುಬ್ಬಳ್ಳಿ ಧಾರವಾಡ ಇಪ್ಪತ್ತು ಹಾಸ್ಟೆಲ್ ಕೊಟ್ಟಿದ್ದಾರೆ. ಇನ್ನಾದ್ರೂ ಇವತ್ತಿಗೆ as of today I require fifty more hostels today. ಎಂಟು ಸಾವಿರ ಮಕ್ಕಳು ನಮಗೆ ಇವತ್ತು ಹಾಸ್ಟೆಲ್ಗೆ ಬೇಕು ಬೇಕು ಅಂತ ಕಳೆ ಬೀಳ್ತಾರೆ. ಬೇರೆ ಬೇರೆ ಎಲ್ಲ ಜಿಲ್ಲೆಯಿಂದ ಹಾಸ್ಟೆಲ್ಗಳು. ಐಡಿಯಾ ಏನಿದೆ, ದುಡ್ಡನ್ನ ಸದುಪಯೋಗ ಮಾಡ್ಕೋಬೇಕು, ಉಪಯೋಗ ಆಗ್ಬೇಕು. ಕನ್ಸ್ಟ್ರಕ್ಷನ್ ಮಕ್ಕಳು ಯಾಕೆ ಬೋರ್ಡಿಂಗ್ ಸ್ಕೂಲಲ್ಲಿ ಹೋಗ್ಬಾರ್ದಾ? ಬಡ ಮಕ್ಕಳು ಕನ್ಸ್ ಹೋಗ್ಬಾರ್ದಾ? ಆಯ್ತು, ಬೋರ್ಡಿಂಗ್ನಾಗ ಎಲ್ಲರೂ ಕನ್ಸ್ಟ್ರಕ್ಷನ್ ಮಕ್ಕಳಿಗೆ ನೀವು ಜಾಗ ಕೊಡ್ತೀರ, ಅಲ್ಲಿ ಬಿಸ್ base to get into boarding school ಏನಿದೆ ಪ್ರಿಯಾರಿಟಿ? ನೈಂಟಿ ಪ್ಲಸ್ ಇರಬೇಕು, ನೈಂಟಿ ಫೈವ್ ಇರಬೇಕು. ನೈಂಟಿಕಿನ ಕೆಮ್ಮ ಕಮ್ಮಿ ಮಕ್ಕಳಿದ್ರೆ ನಿಮಗೆ ಒ ಬಿ ಸಿ ಸೀಟ್ಗಳು ಸಿಗೋದಿಲ್ಲ.
ರಿಟನ್ ಎಕ್ಸಾಮ್ ಇದೆ. ಇದು ಯಾರು ಹೋಗ್ತಾರೆ ಇಲ್ಲಿ? ಬೇಲ್ದಾರು, ಪೇಂಟರು, ಕಾರ್ಪೆಂಟ್ರು, ಟೈಲ್ ಮಾಡೋನು, ಇಂಥ ಬಡವ್ರ ಮಕ್ಕಳು ಹೋಗೋ ಸ್ಕ- ಶಾಲೆಗಳಿಗೆ ಯಾರು ಹೋಗ್ತಾರೆ ಇಲ್ಲಿ? ಈ ಶಾಲೆಗಳು ಹೋಗೋರು ಯಾರು? Who are this people? Who are the students? Who are the students going ಯಾರು? ಅಲ್ರಿ, ಕಾಂಪಿಟೇಷನ್ ಇಲ್ಲ, ಅಟ್ಲೀಸ್ಟ್ ಅವರೇ ಹೋಗ್ತಾರಲ್ಲ. ಕಾಂಪಿಟೇಷನ್ ಕೂಡ ಅವರೇ ಹೋಗ್ತಾರಲ್ಲ. ಐದರ್ ವೇ, ಈ ಒಂದು if there is a competition, but still only construction labour children only will go. It will benefit them only because we are collecting cess from them. They are earning this cess to us only. They are entitled for this. ನೀವು ಹೇಳೋ ಪಾಯಿಂಟ್ ವ್ಯಾಲಿಡ್ ಇದೆ. I understood where you coming from. What you said is ಬೇರೆ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಇಲಾಖೆಯಲ್ಲಿ ಅವರಿಗೆ ತೊಂದರೆ ಆಗ್ತದೆ, ನೀವು ಆ ದುಡ್ಡನ್ನ ಕೊಡಿ. If there was a provision, ನಿಮ್ಮ ಸರ್ಕಾರನೇ ಮೊದಲು ಕೊಟ್ಬಿಡ್ತಾ ಇತ್ತು, ಎಲ್ಲ ಸರ್ಕಾರಗಳು ಕೊಡ್ತಾ ಇದ್ವು. ಈ ದುಡ್ಡು ಏನಿದೆ, ನಿಮ್ಮ ನಿಮ್ಮ ಕಾಲದಲ್ಲಿ ಕೂಡ ಸುಮಾರು ಆರೂವರೆ ಏಳು ಸಾವಿರ ಕೋಟಿ ಖರ್ಚಾಗಿದೆ. I am not blaming you. There is no provision to give. If there was provision, your governments also would have given. I start two thousand seven ಈ ಬೋರ್ಡ್ ಸ್ಟಾರ್ಟ್ ಆಗಿದ್ದು. ಟೂ ತೌಸಂಡ್ ಸೆವೆನ್ ಇಂದ ಟೂ ತೌಸಂಡ್ ತರ್ಟೀನ್ ಇಂದ ಏಯ್ಟೀನ್ ಎಷ್ಟು ದುಡ್ಡು ಇತ್ತು ಇದರಲ್ಲಿ? ಟೂ ತೌಸಂಡ್ ತರ್ಟೀನ್ ಏಯ್ಟೀನ್ ಇಂದ twenty two twenty, I know by heart. I am really respecting your view. Only thing, there is no provision to give money to any other department. If not, we would have given long back. Any subsidy government would have given it. ಒಂದು ಇದು ಆರನೇ ಕ್ಲಾಸ್ ಇಂದ ಹನ್ನನೇ ಕ್ಲಾಸ್ ತನಕ ಮಾಡ್ತಕ್ಕಂಥ, ಫ್ರಮ್ ಸಿಕ್ಸ್ತ್ ಟು ಟ್ವೆಲ್ತ್ ಮಾಡ್ತಾ ಇದೀವಿ. ಫ್ಯೂಚರಿಸ್ಟಿಕ್ ಕೂಡ, if things go well, ಮೊದಲನೇ ಹಂತದಲ್ಲಿ ಮಾಡ್ತಾ ಇದೀವಿ. ಇನ್ನ ಡಿಮಾಂಡ್ ಇದೆ ಬಹಳಷ್ಟು. ಎಂ ಎಲ್ ಎಗಳು ನಮಗೆ ಕೊಡಿ, ನಮಗೆ ಕೊಡಿ ಅಂತ ಹೇಳ್ತಿದ್ರೆ ಅದಕ್ಕಾಗಿ ಮಾಡ್ತಕ್ಕಂಥದ್ದು. ನೀವೇನು ಹೇಳ್ತಾ ಇದ್ದೀರಿ, this money cannot be diverted. ಇಲ್ಲಿ ಯಾವುದೇ labour ಮಿನಿಸ್ಟರ್ ಆಗಿರಲಿ, ಯಾವುದೇ ಸರ್ಕಾರ ಬರಲಿ, ಈ ದುಡ್ಡನ್ನ ಬೇರೆ ಇಲಾಖೆಗೆ ಡೈವರ್ಟ್ ಮಾಡಕ್ ಬರಲ್ಲ. ಹಂಗಾಗಿ ಈ ಕನ್ಸ್ಟ್ರಕ್ಷನ್ ದುಡ್ಡು ಏನಿದೆ, ಸೆಸ್ ದುಡ್ಡು ಏನಿದೆ, ಕನ್ಸ್ಟ್ರಕ್ಷನ್ ಅವರಿಗೆ ಕೊಡ್ಬೇಕಂತಕ್ಕಂಥದ್ದು ಕಾಯ್ದೆ ಕಾನೂನಿಂದ we are bonded by it. That's why. So apprehension ನಿಮ್ಗೇನಿದೆ, ನಾವ್ ಯಾಕೆ ಕಟ್ತಾ ಇದೀವಿ, ಇದು ಕಟ್ಬಿಟ್ಟು ನಾವು ನಡೆಸಲ್ಲ.
ಶಿಕ್ಷಣ ಕೊಡಬೇಕು ಅನ್ನೋದು ಮಹತ್ವದ ಉದ್ದೇಶ ಆದರೂ ಕೂಡ ಆ ಮಕ್ಕಳನ್ನ ಮಾತ್ರ ಪ್ರತ್ಯೇಕವಾಗಿಟ್ಟರೆ ಅವ್ರು ಮುಖ್ಯವಾಹಿನಿಗೆ ಬೆರೆಯೋದು ಹೇಗೆ?
ಬರ್ರಿ.
ಒಂದು ಕೀಳರಿಮೆ ಬರಲ್ವಾ?
ಇದರಲ್ಲಿ ಸಭಾಧ್ಯಕ್ಷರೇ, ಇದು S C S T hostel ಅಥವಾ ಒ ಬಿ ಸಿ ಹಾಸ್ಟೆಲ್ ತರ ಅಲ್ಲ. ಯಾರು ಕನ್ಸ್ಟ್ರಕ್ಷನ್ ವರ್ಕರ್ ಇರ್ತಾನೆ, ಅವ್ರ ಮಕ್ಕಳು they'll be entitled for this.
ಅವ್ರಿಗೆ ಅಷ್ಟೆ.
Government of India vide letter dated seven six two thousand sixteen under section sixty of the Building Construction Workers Act nineteen sixty six issued a direction to all states stating that not to spend cess fund for construction of building for schools, hospitals, training centers, labour shed cum night shelter, ಅದು ಯಾವ್ದು ವೇಟಿಂಗ್ ಹಾಲ್ ಹಾಸ್ಟೆಲ್ಸ್ ಇದನ್ನ ಯಾವ್ದು ಮಾಡಬಾರ್ದು ಅಂತ ಸುಪ್ ನಮಗೆ ಕೇಂದ್ರ ಸರ್ಕಾರ ಗೈಡ್ಲೈನ್ಸ್ ಕೊಡ್ತು. However, next subsequent ಆಗಿ Government of India had issued an amendment to all the states government vide its letter dated first of December twenty twenty-three. ಏನಂತ, wherein the provision has been created under the education ಅಸಿಸ್ಟೆನ್ಸ್ಗೆ opening of special education training institutions for the wards of registered B O C workers. Next to the construction of the school buildings for the wards of B O C workers may be done from the B O C welfare fund. Child specific expenditure like uniform, food, books, et cetera may be also borne from the cess fund ಅಂತ ಈ ತರ ಗೈಡ್ಲೈನ್ಸ್ ಇದೆ. ಹಂಗಾಗಿ ನಿಮ್ಮ ನಿಮಗೇನು ಆತಂಕ ಇದೆ, this will be definitely a standard one. ಈ ಕೆಲವು ಕೆಲವು ಹಾಸ್ಟೆಲ್ಸ್ಗಳು ಏನಿದಾವಕ್ಕ, ಡೆಫಿನೆಟ್ಲಿ ಒಂದು ಎಲ್ಲ ಇಲಾಖೆಯಲ್ಲಿ ಸರಿ ಇಲ್ಲದ್ರು ಕೂಡ ಕೆಲವು ಹಾಸ್ಟೆಲ್ಗಳು ಬಹಳ ಚೆನ್ನಾಗಿದ್ದಾವೆ. ನಮ್ಮ ಹತ್ರ ದುಡ್ಡು ಇರೋದ್ರಿಂದ ಅವ್ರು ಕೇಳ್ತಾ ಇದ್ದಾರೆ, ನಿಮ್ಮ ಹತ್ರ ದುಡ್ಡು ದುಡ್ಡಿದೆ ನಮ್ಮಲ್ಲಿ. ಇವಾಗ ಸುಮ್ಮನೆ ಉದಾಹರಣೆಗೆ ಇಲ್ಲಿ ಕೇಳಕ್ಕೆ ಕೇಳ್ತಾ ಇದ್ದೀನಿ. ಅಲ್ಲಿ ನಮ್ಮ ಐವನ್ ಅವ್ರು ಕೇಳ್ತಾರೆ, ನೀವು ಎಷ್ಟು ಫೀ ದುಡ್ಡು ಎಷ್ಟು ಕೊಟ್ಟಿದ್ದೀರ ಅಂತ ನಮಗೆ ಬಂದ ತಕ್ಷಣ ಕೇಳು. ಅದಕ್ಕೆ ಈಗ ಕಳೆದ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೀವಿ ನಾವು. ಹದಿನಾಲ್ಕು ಲಕ್ಷ ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೀವಿ ಕಳೆದ ಮೂರು ವರ್ಷದಲ್ಲಿ. Last three years fourteen lakh childrens have be given money. Again we are spending so much of money. The whole idea is ನಾವು ಕೂಡ ಬಡ ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳಿಗೆ ಅನುಕೂಲ ಆಗ್ಬೇಕು. ಯಾಕಂದ್ರೆ ಅವರಿಂದನೇ ಸೆಸ್ ಬರೋದು. ನಮಗೆ ಸಾವಿರಾರು ಕೋಟಿ ಸೆಸ್ ಬರ್ತಕ್ಕಂಥದ್ದು ಕಾರಣ ಅವರಿದ್ದಾರೆ. ಆ ದುಡ್ಡು ಅವ್ರ ಮಕ್ಕಳಿಗೆ ಅವ್ರಿಗೆ ಅನುಕೂಲ ಆಗ್ಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. Further if there anything you please tell, I am ready to listen. But ನೀವು ಕೇಳ್ತಕ್ಕಂಥ ಫಂಡಮೆಂಟಲ್ ಪಾಯಿಂಟ್ ಬೇರೆ ಇಲಾಖೆಗೆ ದುಡ್ಡು ಕೊಡ್ಲಿಕ್ಕೆ there is no provision sir. ಹಂಗೇನ ಪ್ರಾವಿಷನ್ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ರೆ ನಾಳೆ ಎಲ್ಲರಿಗೂ ಕೊಟ್ಬಿಡ್ಬೋದು. If there is a provision is there, there is no way that can be done ಅಂತ ನನ್ನ ಅಭಿಪ್ರಾಯ. ನವೀನ್ ಅವ್ರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಲ್ಲ, ಅವರು ಸಜೆಷನ್ ಏನಿತ್ತು ಅಂತಂದ್ರೆ ಈ ದುಡ್ಡನ್ನ ಬೇರೆ ಇಲಾಖೆ ಕೊಡ್ಬೇಕಂತ ಹೇಳಿದ್ರು.
ಅಲ್ಲಿ ಹೋಗಬೇಡಿ, ಉತ್ತರ ಹೇಳ್ಬಿಡಿ ನೀವು.
ಅದಾದ್ಮೇಲೆ ಏನಾಯ್ತು, ಇಲಾಖೆ ಕೊಡಬೇಡಿ, ಇಲಾಖೆ ಕೊಡಕ್ ಬರೋದಿಲ್ಲ ಅಂತಂದ್ರೆ ಅವ್ರಿಗೆ ಸ್ಕಿಲ್ಲಿಂಗ್ ಹೆಂಗ್ ಮಾಡ್ತೀರ ಅಂತ ಹೇಳಿದ್ರು. ಅವರಿಗೆ ಇಲಾಖೆಗೆ ದುಡ್ಡು ಕೊಟ್ಬಿಡ್ರಿ, ಸ್ಕಿಲ್ಲಿಂಗ್ ಹೆಂಗ್ ಮಾಡ್ತೀರ ಅಂತ ಕೇಳಿದ್ರು. ಅದಕ್ಕೆ ನಾವು ಕೂಡ ಮುಂದೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಮಾಡ್ತಾ ಇದೀವಿ. ಸೆಂಟರ್ ಆಫ್ ಎಕ್ಸಲೆನ್ಸ್ ಅಲ್ಲಿ ಏನ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರು, ನಾನು ಬಹಳಷ್ಟು ಒಂದು ಒಂದು ಸಂದರ್ಭದಲ್ಲಿ ಸ್ಕಿಲ್ ಯೂನಿವರ್ಸಿಟಿ ಕೂಡ ಸ್ಕಿಲ್ ಕೂಡ ನನ್ನ ಕೈಯಲ್ಲಿತ್ತು. ನಾವು ಮಕ್ಕಳನ್ನ ಬಹಳಷ್ಟು ಜನಕ್ಕೆ ಸ್ಕಿಲ್ ಮಾಡ್ತೀವಿ, ಸರ್ಟಿಫಿಕೇಟ್ಗಳು ಕೊಡ್ತೀವಿ. ನಲ್ವತ್ತು ಕೋಟಿ ಸರ್ಟಿಫಿಕೇಟ್ ಇದೆ ದೇಶದ ಜನ ಕೊಟ್ಟಿದ್ದವ್ರಿಗೆ. ಆ ಸರ್ಟಿಫಿಕೇಟ್ನಲ್ಲಿ ಯಾರಿಗೊಂದು ಕೆಲಸನೂ ಸಿಗೋದಿಲ್ಲ. Recognised of government and government of India ಇನ್ಸ್ಟಿಟ್ಯೂಷನ್ಸ್ಗಳಿದಾವೆ, state ಇನ್ಸ್ಟಿಟ್ಯೂಷನ್ಸ್ಗಳಿದಾವೆ. ಬಹಳಷ್ಟು ಜನರ ಸರ್ಟಿಫಿಕೇಟ್ ಮನೆಗೆ ಒಂದು ಸಿಗ್ತಾವೆ, ಹೋಗ್ರಿ. ನಾನು ಮೊದಲನೇ ಬಾರಿಗೆ ಮಿನಿಸ್ಟರ್ ಇದ್ದಾಗ ನಾನು ಕೇಂದ್ರ ಸರ್ಕಾರದ ರೂಢಿ ಸಾಹೇಬ್ರದ್ದು ಅಲ್ಲಿ ಹೋಗಿದ್ದು. ಕೇಂದ್ರ ಸರ್ಕಾರದ ಒಂದು ಟಾರ್ಗೆಟ್ ಇತ್ತು ಎಲ್ಲರಿಗೆ ಸರ್ಟಿಫಿಕೇಟ್ ಕೊಡ್ಬೇಕಂತೇಳಿ. ಈ ಸರ್ಟಿಫಿಕೇಟ್ ಟ್ರೈನಿಂಗ್ ಅಂತಕ್ಕಂಥದ್ದು ಕಾಲ ಕಾಲಕ್ಕೆ ಬದಲಾವಣೆ ಆಗುತ್ತೆ. ಇದು ಸರ್ಟಿಫಿಕೇಟ್ ಯಾರು ಕೊಡಬೇಕು? ಸರ್ಕಾರಗಳು ಕೊಡಬಾರ್ದು ಸರ್ಟಿಫಿಕೇಟ್. ನಾವು ಯಾವಾಗಲೂ ಎಕ್ವಿಪ್ ಇರೋದಿಲ್ಲ. ಟ್ರೈನಿಂಗ್ ಏನ್ ನಡೀತಕ್ಕಂಥದ್ದು ಇಂಡಸ್ಟ್ರಿ ಅವ್ರಿಗೆ ಗುರ್ತದೆ. The industry people will be having better know hows to give what sort of trading ಮಾಡಬೇಕು, ಟ್ರೇಡಿಗೆ ಯಾವ ರೀತಿ ಸಿಲೆಬಸ್ ಸೆಟ್ ಮಾಡ್ಬೇಕಂತಕ್ಕಂಥದ್ದು ಸ್ಟೇಟ್ಗಿನ ಸರ್ಕಾರಕ್ಕಿನ ಟ್ರೇಡ್ ಯೂನಿಯನ್ ಅವರಿಗೆ ಟ್ರೇಡ್ ನಡೆಸ್ತಕ್ಕಂಥ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಇರ್ತದೆ. ಅದಕ್ಕಾಗಿ ನಾವು ಮುಂದೆ ಬರ್ತಕ್ಕಂಥದ್ರಲ್ಲಿ ಎರಡು ಸೆಂಟರ್ ಆಫ್ ಎಕ್ಸಲೆನ್ಸ್ ತರ್ತಾ ಇದೀವಿ. ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ಇದೇ labour ಯಾರು ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ ಲೇಬರ್ಸ್ ಯಾರಿದ್ದಾರೆ ಅವ್ರಿಗೆ ಸಂಪೂರ್ಣ ಇಪ್ಪತ್ತೆಂಟು ಟ್ರೇಡ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಟ್ರೇಡ್ ಮಾಡ್ತಕ್ಕಂಥದಕ್ಕೆ ಮುಂದೆ ತರ್ತಾ ಇದೀವಿ. That took two years for us to come to this level. ಹಿಂಗೇನೋ ಮಾಡಿ ಸುಮ್ಮನೆ ಬಿಲ್ಡಿಂಗ್ ಮಾಡಿ ಟ್ರೈನಿಂಗ್ ಕೊಡಕ್ ಬರಲ್ಲ. ಯಾರು ಟ್ರೈನ್ ಮಾಡ್ಬೇಕು? Who has to train? Is it so easy to train tomorrow? ಅದಕ್ಕೆ ಎಲ್ಲ for example automotive space, automotive space ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಗಳಲ್ಲಿ ಕರೆಸ್ತಾ ಇದೀವಿ. ಫಾರ್ ಎಕ್ಸಾಂಪಲ್ ಕನ್ಸ್ಟ್ರಕ್ಷನ್, ಕನ್ಸ್ಟ್ರಕ್ಷನ್ ಇರ್ತಕ್ಕಂಥ ಕ್ರೆಡಾಯ್ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಯವ್ರನ್ನ ಕರೆಸ್ತಾ ಇದೀವಿ. ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರಿ ಅವ್ರಿಗೆ ಕರೆಸ್ತಾ ಇದೀವಿ. ಒಂದು ನೋಡಲ್ ಕಂಪನಿ ಕರೆಸ್ತಾ ಇದೀವಿ. ಇದನ್ನ ಮಾಡ್ಲಿಕ್ಕೆ ಇನ್ನವರೆಗೆ ಇಷ್ಟೆಲ್ಲ ಒದ್ದಾಡಿದ್ರು ನಮ್ಗೆ ಎರಡು ವರ್ಷ ತಾಗಿದೆ. ಪ್ಲಾನ್ ಅಪ್ರೂವ್ ಆಗಿದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಮುಖ್ಯಮಂತ್ರಿಯವರಿಗೆ ನಾವು ಇದನ್ನ ಪ್ರೆಸೆಂಟೇಷನ್ ಕೊಡ್ತಾ ಇದೀವಿ. ಇನ್ನೊಂದು ತಿಂಗಳಲ್ಲಿ ಎರಡು ಪ್ರಾಥಮಿಕವಾಗಿ ಎರಡು ಬಾರಿ, ಒಂದು ಧಾರವಾಡ ಜಿಲ್ಲೆಯಲ್ಲಿ, ಒಂದು ಮೈಸೂರು ಭಾಗದಲ್ಲಿ ಎರಡು ಪ್ರಾರಂಭ ಮಾಡ್ಬೇಕಂತ ನಮ್ಮ ಬೋರ್ಡ್ ವತಿಯಿಂದ ನಾವು ಪ್ಲಾನ್ ಮಾಡ್ತಾ ಇದೀವಿ. ಮುಂದೆ ಬರ್ತಕ್ಕಂಥದ್ರಲ್ಲಿ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಇದೆ. It's not that we are not planning. ನೀವು ಪ್ರಾರಂಭದಲ್ಲಿ ಏನ್ ಹೇಳ್ಬಿಟ್ರಿ, ಅವ್ರಿಗೆ ರೊಕ್ಕ ಕೊಡ್ರಿ ಅಂತ ಹೇಳಿದ್ರಿ. ನಾವು ಅವ್ರಿಗೆ ರೊಕ್ಕ ಕೊಟ್ರೆ ಮತ್ತೆ ಟ್ರೈನಿಂಗ್ ಆಗುತ್ತೆ, ಎಲ್ಲ ಅಲ್ಲಿಗೆ ಬರೋದು. ಒಂದ್
ನೀವು ಮಾತಾಡಿ ಹೇಮಲತಾ, ಕುಂತ್ಕೊಂಡು ಮಾತಾಡಬಾರ್ದು.
ಯಾಕೆ ಮಾತಾಡ್ತೇವೆ ಮತ್ತಾಯಿ? ಅಮ್ಮ ಆರಾಮಾಗಿ ಅಮ್ಮ ಪ್ರ ಅಲ್ಲಮ್ಮ ಸೆಂಟ್ ಅಲ್ ಅಲ್ಲಿನೂ ಮಾಡ್ತೀವಿ.
ಬೇಡ ಬೇಡ, ಈಗ ಕುಂತ್ಕೊಂಡು ಮಾತಾಡೋ ಎದ್ದು ನಿಂತು ಶುರು ಮಾಡಿದ್ರು. ಪೂರ್ಣ ಪರ್ಮಿಷನ್ ಕೊಡೋದು ಕೊಡು.
ಅದು ಯಾಕಂದ್ರೆ ಝೋನ್ ವೈಸ್ ಮಾಡ್ತೀವಮ್ಮ, ಎಲ್ಲ ಝೋನ್ ಮಕ್ಕಳಲ್ಲಿ ಬರ್ತಾರೆ. It will be boarding. ಸುಮಾರು ಏಳು ಸಾವಿರ ಜನಕ್ಕೆ ಅಟ್ ಎ ಟೈಮ್ ನಾವು ಟ್ರೈನ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಗಮನಕ್ಕೆ, because you said ನೀವು ಕನ್ಸ್ಟ್ರಕ್ಷನ್ ಲೇಬರ್ಸ್ಗೆ ಏನು ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ನಾವು ಮಾಡ್ತಕ್ಕಂಥದ್ದು. ಇದು ಎಜುಕೇಶನ್ ಬಗ್ಗೆ. ನಾವು ನಮ್ಮ ಸರ್ಕಾರ ಬಂದ ಮೇಲೆ how much money we have spend for education ಅಂತಕ್ಕಂಥದ್ದು ನೀವು ನೋಡ್ತಾ ಇದ್ದಾರೆ. ಎಜುಕೇಷನ್ಗೆ ನಾವು ಮಕ್ಕಳಿಗೆ ದುಡ್ಡು ಬಹಳ ಕೊಟ್ಟಿದ್ದೇವೆ. ನೀವು ಕೇಳಿದ ತಕ್ಷಣ ಅದಕ್ಕೆ ನಾನು ಇದೆ ನಿಮಗೆ ಮಾಹಿತಿ, ನಾನು ಸುಮ್ಮನೆ ಇಲ್ಲಿ ಸದನಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇಲ್ಲಿವರೆಗೆ ಎಜುಕೇಶನ್ ಅಸಿಸ್ಟೆನ್ಸ್ ಬಿಟ್ವೀನ್ ಎರಡು ಸಾವಿರ ಆರರಿಂದ ಎರಡು ಸಾವಿರ ಏಳುವರೆಗೆ, ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಅಂದ್ರೆ ಎರಡು ಸಾವಿರದ ಆರನೇ ಇಸ್ವಿಯಿಂದ ಎರಡು ಸಾವಿರ ಇಪ್ಪತ್ತ್ಮೂರನೇ ಇಸ್ವಿವರೆಗೆ ನಾವು ಟೋಟಲ್ ಮಕ್ಕಳಿಗೆ ಹದ್ ಹನ್ನೆರಡು ಲಕ್ಷ ಮಕ್ಕಳಿಗೆ ಮಾತ್ರ ನಾವು ಅಸಿಸ್ಟೆನ್ಸ್ ಕೊಟ್ಟಿರೋದು. ಕಳೆದ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಮಕ್ಕಳಿಗೆ ಅಸಿಸ್ಟೆನ್ಸ್ ಕೊಟ್ಟಿದ್ದೀವಿ. ಇಲ್ಲಿವರೆಗೆ ಇವರು ಪೇಡ್ ಅಮೌಂಟ್ ಇರ್ತಕ್ಕಂಥ ಸಾವಿರ ಕೋಟಿ ಇದ್ರೆ ನಾವು ಕಳೆದ ಮೂರು ವರ್ಷದಲ್ಲಿ ಸಾವಿರ ಕೋಟಿ ಕೊಡ್ತಾ ಇದ್ದೀವಿ. ಅದು ಒಂದೇ ವರ್ಷ ಯಾಕೆ ಜಂಪ್ ಆಯ್ತದ ಸರ್ ಅಂತಂದು ಹೇಳಿದ್ರೆ ಅವ್ರು ಹೇಳಿದ್ ವ್ಯಾಲಿಡ್ ಕೂಡ ಇರ್ಬೋದು ರೀಸನ್. ಕೋವಿಡ್ ಟೈಮ್ನಲ್ಲಿ ಜಾಸ್ತಿ ಕೊಟ್ರು ಅಂತ ಹೇಳಿರ್ತಕ್ಕಂಥದ್ದು. ಕೋವಿಡ್ ಟೈಮ್ನಲ್ಲಿ ಕೊಡ್ಲಿ ಜಾಸ್ತಿ, that's okay. Every government has prerogative to give more or less. Because they gave more, I never criticise it. Because they gave more, disproportionate ಆಗಿ ಕೊಟ್ಟರು ಅನ್ನೋದಕ್ಕೆ ಭಾಳ ಅಪ್ಲಿಕೇಶನ್ಸ್ಗಳು ಬಂದು. I did not say why did they give. If somebody has taken a decision to give from ten thousand to forty thousand, I cannot question. I can only put a, my views to you in front of you. I am not opposing it. ಜಾಸ್ತಿ ದುಡ್ಡು ಕೊಟ್ಟ ತಕ್ಷಣ ನಮಗೆ ಹದಿಮೂರುವರೆ ಲಕ್ಷ ಕೇಶವಣ್ಣ ಬಂತು, ನಮಗೆ ಅಪ್ಲಿಕೇಶನ್ ಬಂತು. ಅದರಲ್ಲಿ ನಾವಿವತ್ತು ಹದ್- ಹತ್ತು ಲಕ್ಷ ಅಂದ್ರೆ ನಾವು ಬಂದ ಮೇಲೆ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಜನಕ್ಕೆ ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೇವೆ. ಸೊ ಹಂಗಾಗಿ ಇದ್ರ ಬಗ್ಗೆ ಸಮರ್ಪಕವಾಗಿ ನಮಗೆ ಅವಕಾಶ ಇದೆ. ಇದಕ್ಕೆ ಮಾಡ್ತಕ್ಕಂಥ ಉದ್ದೇಶ ಯಾರು ನಮ್ಮ labour ಮಕ್ಕಳದ ಕನ್ಸ್ಟ್ರಕ್ಷನ್ labour ಮಕ್ಕಳಿಗೆ ಅವ್ರಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು. ನೀವು ಹೇಳ್ತಾ ಇದ್ರಿ ಬಹಳ ಜನ ಹೊರಗ್ನವ್ರು ಹೊರಗ್ನವ್ರು ಬಂದ್ರೆ ಯಾರು ರಿಜಿಸ್ಟರ್ ಆಗೋದಿಲ್ಲ. ಅದ ಒಂದು ಸತಿ ಒಂದ್ ನಿಮಿಷ ಮಾತಾಡ್ತಿದ್ದೀನಿ. ಹೊರಗ್ನವ್ರು ರಿಜಿಸ್ಟರ್ ಮಾಡ್ಕೊಳಂಗಿಲ್ಲ ಅಣ್ಣ. ಬಂದ್ಮೇಲೆ ಅವ್ರು ಬರ್ತಾರೆ, ಹದಿನೈದು ದಿವಸ ಕೆಲಸ ಮಾಡಿ ಹೋಗ್ತಾರೆ. ನಮ್ಮಲ್ಲಿರ್ತಕ್ಕಂಥವ್ರು ಐವತ್ತಾರು ಲಕ್ಷ ಏನು ಜನ ರಿಜಿಸ್ಟರ್ಡ್ ಆಗಿದ್ದಾರೆ. ನಮ್ಮಲ್ಲಿರ್ತಕ್ಕಂಥದ್ದು ಕೇವಲ ಐದ್ನೂರು ಜನ ಮಾತ್ರ. ನವೀನ್ ಸಾಹೇಬ್ರು ಹೇಳ್ಬಿಟ್ರು ನೀವು ಹೋಗಲ್ಲ, ಹೆಂಗ್ ಹೋಗ, ಪ್ರಾಕ್ಟಿಕಲಿ ಆಗಲ್ಲ ನವೀನ್ ಅವರೇ. It's really impossible. You should understand, get into my shoes. Definitely, you know, sometimes whether you got information or not, if you got any wrong opinion about me, please you can call me as a friend. I'll be I'll be open to speak to you also. But ಹೆಂಗಿದೆ ಅಂತಂದ್ರೆ ಇಲಾಖೆ ಭ್ರಷ್ಟಾಚಾರದಲ್ಲಿದೆ, ಇಲಾಖೆಯನ್ನು ತಪ್ಪು ಮಾಡ್ತಕ್ಕಂಥದ್ದು ನಿಮ್ಗೆಲ್ಲ ಬಂದ್ರೆ you can give me suggestion, call me, we are all friends. ನಾವು ಯಾವ ವ್ಯವಸ್ಥೆಯಲ್ಲಿ ಇದ್ದೀವಿ? You can always guide me also. I'm very open to take any suggestions from you all. That's absolutely. We may beg to differ on certain things. It doesn't mean that we are rivalry. ನಾವೇನು ಒಬ್ರಿಗೊಬ್ರಿಗೇನು ವೈಷಮ್ಯ ಬೆಳೆಸ್ಕೊಂತಕ್ಕಂಥದ್ದು ಏನಿಲ್ಲ. I am very open to it. Any suggestion, anything you can call up on me and say ನಿಮ್ಮ ಇಲಾಖೆಯಲ್ಲಿ ಈ ರೀತಿ ನಡೀತಾ ಇದೆ ಅಂತ ನೀವು ಯಾವಾಗ ಹೇಳಿದ್ರೆ ಅದಕ್ಕೆ ನಾನು ಗೌರವಿಸ್ತೇನೆ. I am not going to oppose it. ನೀವು ಜನರಲ್ ಆಗಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಹೇಳೋದು ಬಿಟ್ರೆ I am not trying to question you whether whether you should speak such things or not. ನೀವು ಏನನ್ನ ಹೇಳಿ ಅದಕ್ಕೆ we welcome it, because in democracy everybody got right.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಈ ಶ- ಕ- ಕಾರ್ಮಿಕರ ಮಕ್ಕಳು ಓದಬೇಕು, ಕಾರ್ಮಿಕರ ಕ- ಮಕ್ಕಳು ಕಾರ್ಮಿಕರಾಗಿ ಉಳಿಬಾರ್ದು, ಬಟ್ಟೆ ತೊಳೆಯೋರ್ ಮಕ್ಕಳು ಬಟ್ಟೆ ತೊಳೆಗೆ ಉಳಿಬಾರ್ದು, ಪಾತ್ರೆ ತೊಳೆಯೋರ್ ಮಕ್ಕಳು ಪಾತ್ರೆ ತೊಳೆಗೆ ಉಳಿಬಾರ್ದು. ಅವರು ಕೂಡ I A S officer, ಅವರಂಗೆ I A S officer ಆಗಲಿ ಅನ್ನೋ ವಿಚಾರದಲ್ಲಿ ನೀವು ಮಾತಾಡಿದ್ದೆ.
ಉತ್ತರ ಹೇಳಿ.
ಉತ್ತರ ಹೇಳಿ.
ಈಗ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇವೆ ಸದನಕ್ಕೆ.
ಸರಿ
ಮಾಡ್ತಕ್ಕಂಥ ಉದ್ದೇಶ ಸ್ಪಷ್ಟೀಕರಣ ಕೊಟ್ಟಾಗಿದೆ.
ಸರಿ ಸರಿ, ಓಕೆ.
ಅವ್ರ ಸಜೆಷನ್ ವ್ಯಾಲಿಡ್ ಇದೆ. ಏನ್ ಹೇಳ್ತಾ ಇದ್ದಾರೆ, ಮುಂದೆ ನೀವು labour ಕನ್ಸ್ಟ್ರಕ್ಷನ್ labour ಗೆ ನೀವು ಸ್ಕಿಲ್ ಕೊಟ್ಟು ಸ್ಕಿಲ್ ಟ್ರೈನಿಂಗ್ ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಸಲಹೆ ಎಲ್ಲ ತಗೊಂಡು ಮಾಡಿ.
ಖಂಡಿತವಾಗಿ ಮಾಡ್ತೀವಿ ಸಭಾಧ್ಯಕ್ಷ.
ಸರಿ.